ಆ ವರ್ಷ ಮುಗಿಯಿತು. ಸಂಭ್ರಮದಿಂದಲ್ಲ, ಆತ್ಮಪರಿಶೀಲನೆಯಿಂದ. 12 ತಿಂಗಳು ಕಳೆದರೂ ಅವನು ಮರೆಮಾಡಿದ ಪಾಪಗಳು ಮೌನದಲ್ಲಿ ಮತ್ತೆ ಜೀವಂತವಾದವು. ಕೋಪದ ಮಾತುಗಳು, ತಪ್ಪು ನಿರ್ಧಾರಗಳು, ಮನಸ್ಸು ಎಚ್ಚರಿಸಿದ ಕ್ಷಣಗಳಲ್ಲೂ ಯೇಸುವಿನಿಂದ ದೂರ ನಡೆದ ದಾರಿಗಳು. ನಂತರ ಬದಲಾಗುತ್ತೇನೆ ಎಂದುಕೊಂಡ. ಆದರೆ ಆ ನಂತರ ಎಂದಿಗೂ ಬಂದಿಲ್ಲ. ಎಲ್ಲ ಶಬ್ದಗಳು ನಿಂತಾಗ ಸತ್ಯ ಸ್ಪಷ್ಟವಾಗಿ ಕೇಳಿಸಿತು. ಆ ರಾತ್ರಿ ಒಂಟಿಯಾಗಿ ಅವನು ವರ್ಷಗಳಿಂದ ತೆಗೆಯದ ಬೈಬಲ್ ತೆರೆದ. ಯೋಗ್ಯತೆಯಿಂದಲ್ಲ, ಭಾರದಿಂದ ನೊಂದ ಹೃದಯದಿಂದ. ಮಾತುಗಳು ಜೀವಂತವಾಗಿದ್ದವು. ಬಾಧಿತರೇ, ನನ್ನ ಬಳಿಗೆ ಬನ್ನಿ. ಅದು ಪುಸ್ತಕವಲ್ಲ, ಅದು ಯೇಸು ಅವನನ್ನು ಕರೆಯುತ್ತಿದ್ದ. ಮೊದಲ ಬಾರಿಗೆ ಅವನು ತನ್ನನ್ನು ಸಮರ್ಥಿಸಲಿಲ್ಲ, ತನ್ನನ್ನು ಇತರರೊಂದಿಗೆ ಹೋಲಿಸಲಿಲ್ಲ. ಅವನು ತನ್ನನ್ನು ಕಂಡ, ಕೃಪೆಗೆ ಅಗತ್ಯವಿದ್ದ ಪಾಪಿಯಾಗಿ. ಅವನು ಮೊಣಕಾಲಿಗೆ ಬಿದ್ದ. ಯೇಸು, ನನ್ನಿಂದ ಸಾಧ್ಯವಿಲ್ಲ. ನನ್ನ ಪಾಪ, ನನ್ನ ಲಜ್ಜೆ, ನನ್ನ ಜೀವನ ಎಲ್ಲವನ್ನೂ ನಿನಗೆ ಕೊಡುತ್ತೇನೆ. ಮಿಂಚು ಬೀಳಲಿಲ್ಲ, ಆದರೆ ಕ್ರೂಶದ ಬಳಿ ಭಾರ ಇಳಿಯಿತು. ಯೇಸುವಿನ ರಕ್ತ ಅವನ ಅಪರಾಧವನ್ನು ತೊಳೆಯಿತು. ಕೃಪೆ ಅವನನ್ನು ಮುಕ್ತಗೊಳಿಸಿತು. ಬೆಳಗ್ಗೆ ಬಂತು. ಭೂತಕಾಲ ಇತ್ತು, ಆದರೆ ಆಳ್ವಿಕೆ ಇರಲಿಲ್ಲ. ಅವನು ಆಯ್ಕೆ ಮಾಡಿಕೊಂಡ, ಸುಳ್ಳಿಗೆ ಬದಲಾಗಿ ಸತ್ಯ, ಸೌಕರ್ಯಕ್ಕೆ ಬದಲಾಗಿ ಶರಣಾಗತಿ, ತನ್ನಿಗೆ ಬದಲಾಗಿ ಯೇಸು. ಪೂರ್ಣತೆಯಲ್ಲ, ಆದರೆ ವಿಮೋಚನೆ. ಈಗ ಅವನು ನಡೆಯುತ್ತಾನೆ, ತನ್ನ ಶಕ್ತಿಯಲ್ಲಲ್ಲ, ಅವನಿಗಾಗಿ ಸತ್ತ ಮತ್ತು ಜೀವಂತನಾದ ಯೇಸುವನ್ನು ಅನುಸರಿಸುತ್ತಾ. ಇದೇ ತರಹದ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ.